ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ನಾವು ತುಂಬ ಚೆನ್ನಾಗಿದ್ವಿ. ಇವತ್ತು ನಾವಾದರೆ ವಾಷಿಂಗ್ ಮಿಷಿನ್ಗೋಸ್ಕರ ರಿಲಯನ್ಸ್ಗೆ ಬಂದಿದ್ದೀವಿ ನೋಡಿ. ತುಂಬ ದೊಡ್ಡದಿದೆ, ಮೂರ್ನಾಲ್ಕು ಫ್ಲೋರೇ ಇದೆ. ಒಳಗೆ ಬನ್ನಿ, ಒಳಗೆ ಹೋಗೋಣ, ಹೇಗಿದೆ ಏನಂತ ಒಳಗೆ ತೋರಿಸ್ತೀನಿ. ಆ್ಯಕ್ಚುಲಿ ಮಕ್ಕಳು ಇರಲಿಲ್ಲ, ಹಂಗಾಗಿ ನಾವು ಇಬ್ಬರು ಬಂದ್ವಿ. ಅವರಿದ್ದರೆ ಮತ್ತು ನಂಗೆ ಅದು ಬೇಕು ಇದು ಬೇಕು, ಪಕ್ಕನೇ ಸ್ಮಾರ್ಟಲ್ಲಿ ಫುಲ್ ಶಾಪಿಂಗ್ ಇದೆಯಲ್ಲ, ಹಂಗಾಗಿ. ಇನ್ನು ಇಲ್ಲಿ ನೋಡಿರಿ, ಟಿ ವಿ ಅಂತೂ ತುಂಬ ದೊಡ್ಡದಿದೆ Samsung. But Samsung L G company ಅಂತೂ ತುಂಬ ಚೆನ್ನಾಗಿರುತ್ತೆ. ಅದು ಭಾಳ ವ್ಯಾರಂಟಿ ಫುಲ್ ಇಯರೂ ಇರುತ್ತೆ. ಇಷ್ಟೇ year, one two year five years ಅಂತಿರಲ್ಲ. ನಾವು ಆದರೆ ಲಿಫ್ಟಲ್ಲಿ ಹೋಗ್ತಿದ್ದೀವಿ, ಎರಡನೇ ಫ್ಲೋರಲ್ಲಿ ಇದೆಯಂತೆ ವಾಷಿಂಗ್ ಮಿಷಿನು, ಹಂಗಾಗಿ ಅದರಲ್ಲಿ ಹೋಗ್ತಾ ಇದ್ದೀವಿ. ಒಮ್ಮುಕ್ಲೆ ಅದರಲ್ಲಿ ಒಂಥರ ಕಣ್ತಿರುಗುತ್ತೆ, ಗೊತ್ತೇ ಆಗೋಂಗಿಲ್ಲ. ಇನ್ನು ಫ್ರಿಜ್ ಅಂತೂ ತುಂಬ ಚೆನ್ನಾಗಿದೆ ರೀ. ಓನ್ ಹೌಸಲ್ಲಿ ಆದರೆ ತುಂಬ ಚೆನ್ನಾಗಿರುತ್ತೆ ಅದು. ಒನ್ ಫ್ರಿಜ್ ಬಂದು ಎಷ್ಟು ಗೊತ್ತಾ? One lac thirty thousand. ತುಂಬ ತುಂಬ ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ ಆಯಿತು. ಇನ್ನು ನಾವು ನೋಡಿ ಇಲ್ಲಿ ವಾಷಿಂಗ್ ಮಿಷಿನ್ ಬಂದುಬಿಟ್ಟು ನಾವು ಎಲ್ ಜಿ ನೋಡ್ತಾ ಇದ್ದೀವಿ. ನೋಡಿರೋದೇನು ಎಲ್ ಜಿನೇ ಫಿಕ್ಸ್ ಮಾಡೋಣ ಅಂದ್ಕೊಂಡಿದ್ವಿ. ಇದರಿಂದ ಫೀಡ್ಬ್ಯಾಕು ತುಂಬ ಚೆನ್ನಾಗೇ ಬಂದಿದೆ. ನಾನು ಎಲ್ಲದರಲ್ಲೂ ಚೆಕ್ ಮಾಡಿದೆ, ಮತ್ತು ಕೆಲವ್ರದ್ದು ಫ್ರೆಂಡ್ಸ್ ಹತ್ರನೂ ಪಿ ಡಿ ಎಫಲ್ಲಿ ಕಾಮೆಂಟಲ್ಲೂ ತಿಳ್ಕೊಂಡಿದ್ದೀನಿ. ಅವರು ಫೋನ್ ಮಾಡಿನೂ ತಿಳಿಸಿದ್ದಾರೆ, ಎಲ್ ಜಿ ಕಂಪ್ನಿ ಚೆನ್ನಾಗಿರುತ್ತೆ, ತುಂಬ ವರ್ಷವೂ ವ್ಯಾರಂಟಿ ಇರುತ್ತೆ, ಲೈಫ್ ಲಾಂಗ್ ಇರುತ್ತಲ್ಲೇ, ಅದನ್ನೇ ತೊಗೋ, ಬೇರೆದು ಯಾವುದು ಬೇಡ ಅಂದಿದ್ದಾರೆ. ಹಾಗಾಗಿ ಒಳಗೆಲ್ಲ ತೆಗೆದು ನೋಡಿದ್ವಿ. ಮತ್ತು ಕೆಲವ್ರು ಇಟ್ಕೊಂಡು ಫ್ರೆಂಡ್ ಅವ್ರದ್ದು ನೋಡ್ರಿ ಅದೂ ಓಕೆ ಅಂದರು. ಬಟ್ ಇಲ್ಲಿ ನೋಡಿರಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಒಂದಕ್ಕೆ ರಬ್ಬರ್ ಇದೆ, ಅಂದರೆ ಒಳಗೆ ರಬ್ಬರ್ ಬರುತ್ತಂತೆ, ಅದು ಇದಕ್ಕಿಲ್ಲ. ನಾನು ಈಗ ನಿಮಗೆ ತೋರಿಸ್ತಿರೋದಕ್ಕೆ ರಬ್ಬರ್ ಇಲ್ಲ, ಅದು ಮೂಮೆಂಟ್ ಆಗುತ್ತೆ. ಬಟ್ ಈಗ ಇನ್ನೊಂದು ತೋರಿಸ್ತಿದ್ದೀನಿ ನೋಡಿರಿ, ಇದಕ್ಕೆ ರಬ್ಬರ್ ಇದೆ, ಹಂಗಾಗಿ ಅದು ಮೂಮೆಂಟ್ ಆಗೋದಿಲ್ಲ. ಈ ನೋಡಿರಿ ಎಷ್ಟು ವ್ಯತ್ಯಾಸಗಳಿರುತ್ತೆ ಅಂದರೆ, ಅದಕ್ಕೆ ಒಂದಕ್ಕೆ ಹತ್ತು ಸಲ ಯೋಚನೆ ಮಾಡಿ ತೊಗೊಳ್ಳಿ. ಲೈಫ್ ಲಾಂಗ್ ಇರೋದನ್ನು ನೋಡಿ ಚೂಸ್ ಮಾಡಿ, ಸ್ವಲ್ಪ ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ನೋಡಿ ಹೊಸದೇ ತೊಗೋಬೇಕು, ಓಕೆನಾ? ಹಾಗಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಇಲ್ಲಿ ನೋಡಿ, ಅಲ್ಲಿಂದ ನೋಡಿದ್ದು <laughs> ಒಂದ್ಸಲ ಕಣ್ ತಿರುತ್ತೆ ಅಂದರೆ ಕೆಳಗೆ ಬಿದ್ದುಬಿಡ್ತಾರೆ ಮಕ್ಕಳಿದ್ರೆ. ಅದೆಲ್ಲ ನೋಡಿರೋದೇ ಅಲ್ರಿ, ಹಾಗಾಗಿ ನಮಗೆ ಭಾಳ ಭಯ ಇರುತ್ತೆ. ಇನ್ನು ಫ್ರಿಜ್ ನೋಡಿರಿ, ನಮ್ಮನೆಯವ್ರು ಓಪನ್ ಮಾಡ್ತಿದ್ದಾರೆ, ಅವ್ರಿಗೂ ತುಂಬ ಇಷ್ಟ ಆಗಿದೆ. ನೋಡೋಣ ಮುಂದಕ್ಕೆ.
ಇನ್ನು ಇದು ನೋಡಿರಿ ನಮ್ಮ ಬೆಂಗಳೂರು ಲೈಫ್ ಸ್ಟೈಲ್ ಅಂದರೆ. ಈ ಧಾರವಾಡದಲ್ಲಂತೂ ನನಗೆ ಅತ್ಯವಶ್ಯಕತೆ ಇರಲಿಲ್ಲ, ಬಟ್ ಇಲ್ಲಿ ಬೇಕೇ ಬೇಕಾಗಿದೆ ಅನ್ನೋಂಗಾಗಿದೆ. ನಮ್ಮ ಚಾನಲ್ ಯಾರು ಮೊದಲನೇ ಸಲ ನೋಡೋಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಕಾಮೆಂಟ್ ಮಾಡಿ, ಓಕೆನಾ? ಬಾಯ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.